ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಈ ನನ್ನ ಕ್ಲೌಡ್ ಕಿಚನ್ಗೆ ಇವಾಗ 4 ವರ್ಷ ತುಂಬಿ 5ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದೆ ನನ್ನ ಕ್ಲೌಡ್ ಕಿಚನ್. ಈ ಕ್ಲೌಡ್ ಕಿಚನನ್ನು ಶುರು ಮಾಡಿ ನಾನು ಎಷ್ಟು ಹಣ ಸಂಪಾದನೆ ಮಾಡಿದ್ದೀನೋ ಅದಕ್ಕೆ ಹೆಚ್ಚಾಗಿ ನಾನು ನನ್ನ ಆರೋಗ್ಯ, ನನ್ನ ಮನಃಶಾಂತಿನ ನಾನು ಸಂಪಾದನೆ ಮಾಡ್ಕೊಂಡಿದ್ದೀನಿ. ಯಾರೂ ಇಲ್ಲದೆ ಇರೋವಂಥ ಒಬ್ಬಂಟಿ ಜೀವನಕ್ಕೆ ನನಗೆ ಕಣ್ಣೀರು ಹಾಕ್ಸೋರೇ ಜಾಸ್ತಿ ಜನ ಇದ್ದರು, ನಗ್ಸೋರು ಯಾರೂ ಇರಲಿಲ್ಲ ಸ್ನೇಹಿತರೆ. ನನಗೆ ನಾನು ಎಂಥ ಪರಿಸ್ಥಿತಿಲಿ ಇಲ್ಲಿ ಬಂದೆ ಅಂದರೆ ಅದು ಹೇಳಿ ನೆನೆಸ್ಕೊಳೋಕ್ಕೆ ನನಗೆ ಭಾಳ ಭಯ ಆಗುತ್ತೆ. ಇವತ್ತು ಭಗವಂತ ಎಲ್ಲ ವಿಚಾರದಲ್ಲೂ ನನ್ನನ್ನು ಚೆನ್ನಾಗಿಟ್ಟಿದ್ದಾರೆ. ಭಾಳ ಬ್ಯುಸಿಯಾಗಿರ್ತೀನಿ, ಯಾರ ಮನೆ ನೆಂಟರು ನಿಷ್ಠರು ಎಲ್ಲೂ ಹೋಗಲ್ಲ, ಯಾರ ಮನೆ ಬಾಗಿಲಿಗೆ ಹೋಗಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು. ಹುಷಾರಿಲ್ಲ ಅಂದರೆ ಒಂದು ಸ್ವಲ್ಪ ದಿನ ರಜಾ ಹಾಕ್ತೀನಿ, ಯಾಕೆಂದರೆ ಅವರೇ ನನ್ನನ್ನು ನೋಡಿ ರಜಾ ಕೊಟ್ಬಿಡ್ತಾರೆ, ಆರಾಮಾಗಿ ರೆಸ್ಟ್ ಮಾಡಪ್ಪ ಅಂತ. ಇನ್ನೇನು ಬೇಕು, ಇಷ್ಟು ಚೆನ್ನಾಗಿ ಒಳ್ಳೆ ಕೆಲಸ ಇರುವಾಗ ಇನ್ನೇನು ಬೇಕು ಅಂತ ಅನಿಸುತ್ತೆ. ಹಿಂದಿನ ನನ್ನ ಜೀವನನ ನೆನೆಸ್ಕೊಂಡ್ರೆ ನನಗೆ ಭಾಳ ಭಯ ಆಗುತ್ತೆ, ಭಾಳ ಕಣ್ಣೀರಿಡ್ತೀನಿ ನಾನು. ದೇವ್ರ ದಯೆ ಇವತ್ತು ಈ ಮಟ್ಟಕ್ಕೆ ಇಟ್ಟಿದ್ದಾರೆ ನನ್ನನ್ನು ರಾಯರು. ನಾನು ದಿನನಿತ್ಯ 4 ಗಂಟೆಗೆ ಎದ್ದೇಳ್ತೀನಿ. 12:30ವರೆಗೂ ಭಾಳ ಬ್ಯುಸಿಯಾಗಿ ಕೆಲಸ ಇರುತ್ತೆ. ಅದಾದಮೇಲೆ ಇವತ್ತು ಕೂಡ ಅಷ್ಟೇ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆನೇ ಶನಿವಾರ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮಾಡಿದ್ದೆ ನಾನು, ಎಲ್ಲ ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೆ, ರೆಗ್ಯುಲರ್ ಆರ್ಡ್ರ್ ಏನಿತ್ತು ಅದೆಲ್ಲ. ಅದಾದಮೇಲೆ ಇದು ಬಂದಿದ್ದು ನನಗೆ ಒಂದು 4 ಗಂಟೆಗೆ ಇದು ಬಂದಿದ್ದು ಆರ್ಡ್ರ್ ನನಗೆ. ಇದೆಲ್ಲ ಬಲ್ಕ್ ಆರ್ಡ್ರ್ ಬಂದಿತ್ತು, ಭಾಳ ವೆರೈಟಿ ಇತ್ತು. ಏನು ಮಾಡೋಣಪ್ಪ, ಯಾವಾಗ ಮಾಡೋಣ ಈ ಕೆಲಸನೆಲ್ಲ ಅಂತ ಹಂಗೂ ಅವ್ರ ಹತ್ರ 2.5 ಅವರ್ ಟೈಮ್ ಕೇಳಿ ತಗೊಂಡು, ಆದರೆ ಇದು 2 ಅವರ್ಗೆ ಅಡುಗೆ ಎಲ್ಲ ಆಗಿತ್ತು, ಚೆನ್ನಾಗಾಗಿತ್ತು ಅಡುಗೆ ಎಲ್ಲ, ತುಂಬ ಇಷ್ಟ ಆಯಿತು ಅವ್ರಿಗೆ. ಈ ವಿಡಿಯೋ ಎಂಡಲ್ಲಿ ನಾನು ಅವ್ರು ಹಾಕಿರೋವಂಥ ಮೆಸೇಜ್ಗಳನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನನಗೆ ಯಾವ ರೀತಿ ಆರ್ಡ್ರ್ ಕೊಡ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಮೆಸೇಜ್ಗಳನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲವನ್ನೂ ಮಾಡೋಕ್ಕೋದ್ರೆ ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಶೇರ್ ಮಾಡ್ಕೊತಾ ಇಲ್ಲ. ಏಕೆಂದರೆ ಕೆಲವರು ಭಾಳಷ್ಟು ಜನ ಇದ್ದಾರೆ ನನಗೆ ಭಾಳ ಗೇಲಿ ಮಾಡ್ತಾ ಇರ್ತಾರೆ, ಹಿಂಗೆ ಯಾಕೆ ಮಾಡ್ತೀಯಾ, ಹಂಗೆ ಯಾಕೆ ಮಾಡ್ತೀಯಾ, ಅವ್ರು ಹೇಳಿದ್ದು ಹೆಂಗೆ ಕೇಳ್ತೀಯಾ ಅಂತ. ಸ್ನೇಹಿತರೆ, ನನ್ನ ಹತ್ರ ಊಟ ತಗೊಳ್ಳೋ ಅಂಥ ಜನ ಸುಮಾರು ವಯಸ್ಸಾಗಿರೋ ಅಂಥವರೇ ಇರ್ತಾರೆ. ನಾನು ಅಡುಗೆ ಎಲ್ಲ ಮಾಡಿದ್ದು ಬೇಗನೆ ಮಾಡ್ತೀನಿ, ಆದರೆ ಪ್ಯಾಕಿಂಗ್ ಮಾಡೋದಕ್ಕೆ ಒಂದು 10 ನಿಮಿಷ ಟೈಮ್ ಹಿಡಿಯುತ್ತೆ. ಎಲ್ಲ ನೋಡಿ ನೀಟಾಗಿ ಮಾಡ್ಕೋಬೇಕು. ಅದಾದಮೇಲೆ ಅವ್ರಿಗೆ ತಲುಪ್ಸೋಕ್ಕೆ ಒಂದು 20 ನಿಮಿಷ ಟೈಮ್ ಬೇಕಾಗುತ್ತೆ. ಹೆಂಗೆ ಹೇಳಬೇಕು ಅಂದರೆ ಒಂದು 30ರಿಂದ 35 ನಿಮಿಷ ಅವ್ರಿಗೆ ಊಟ ತಲುಪೋ ಅಷ್ಟರಲ್ಲಿ ಟೈಮ್ ಆಗೋಗಿರುತ್ತೆ. ಹಂಗಾಗಿ ನಾನು ಚಪಾತಿ ಮಾಡಿದಾಗ ಸ್ವಲ್ಪ ತುಪ್ಪ ಹಚ್ಚಿ ನಾನು ಚಪಾತಿನ ಅವ್ರಿಗೆ ಈ ಥರ ಫಾಯಿಲ್ ಪೇಪರಲ್ಲಿ ರ್ಯಾಪ್ ಮಾಡಿ ನೀಟಾಗಿ ಕೊಡೋ ಅಂಥದ್ದು. ಚಪಾತಿ ಸಾಫ್ಟಾಗಿರುತ್ತೆ ಅಂತ. ಇದನ್ನು ಕೆಲವು ಜನ ಸಹಿಸ್ಕೊಳ್ಳೋದಿಲ್ಲ, ನಿನ್ಗೆ ಇದಕ್ಕೆ ಇಷ್ಟೊಂದು ಆರ್ಡ್ರ್ ಚೆನ್ನಾಗಿ ಬರೋದು, ಈ ಥರ ಎಲ್ಲ ಮಾಡ್ತೀಯಾ ಅಂತ ನನಗೆ ಭಾಳನೇ ಇದು ಮಾಡ್ತಾರೆ. ಇನ್ನು ಪರೋಟನೂ ನೋಡಿ ಈ ಥರನೇ ಫಾಯಿಲ್ ಪೇಪರ್ ಏನಿದೆ ಇದರಲ್ಲೇ ನಾನು ರ್ಯಾಪ್ ಮಾಡಿ ಕೊಡೋ ಅಂಥದ್ದು. ಭಾಳ ಜನ ಈ ಥರ ಇರ್ತಾರೆ, ನನಗೆ ಏನು ಮಾಡೋಣ. ಆದರೆ ನಾನು ಚೆನ್ನಾಗಿ ಊಟ ಕೊಡೋದ್ರಿಂದನೇ ನನಗೆ ಕಸ್ಟಮರ್ ಬೇಸ್ ಚೆನ್ನಾಗಿರೋದು. 4 ವರ್ಷದಿಂದ ನನ್ನ ಹತ್ರನೇ ಅವರು ಊಟನ ತೊಗೊತಾ ಇರೋದು. ನಾನು ಅವ್ರುಗಳಿಗೋಸ್ಕರನೇ ಎಲ್ಲೂ ಹೋಗಲ್ಲ, ಎಲ್ಲೆಲ್ಲಿ ನಾನು ಅಷ್ಟು ಭಾಳ ಕಡಿಮೆ. ನಾನು ಊರಿಗೆ ಹೋಗ್ತೀನಿ ಅಂದರೂ ಕೂಡ ಏನಾದರೂ ಒಂದು ರೀತಿಲಿ ಅವ್ರಿಗೆ ಊಟ ಸಿಗೋ ಥರ ಅರೇಂಜ್ ಮಾಡಿ ಊರಿಗೆ ಹೋಗೋ ಅಂಥದ್ದು, ಆ ಥರ ಪರಿಸ್ಥಿತಿ ನಂದು. ಅದಕ್ಕೆ ಕಸ್ಟಮರ್ ಬೇಸ್ ಚೆನ್ನಾಗಿರೋದಕ್ಕೆ ಕೆಲವು ಜನ ತಡ್ಕೊಳ್ಳೋದಿಲ್ಲ ಅವರು, ಅವ್ರಿಗೆ ಏನೋ ಒಂಥರ ಅಂತ ಅನ್ನಿಸ್ತಾ ಇರುತ್ತೆ. ಕಷ್ಟಪಟ್ಟು ಉರಿ ಬಿಸಿಲಲ್ಲಿ ಒಲೆ ಮುಂದೆ ನಿಂತ್ಕೊಂಡು ಕೆಲಸ ಮಾಡೋರಿಗೆ ನಮಗೆ ಗೊತ್ತಾಗುತ್ತೆ ಅದೇನು ಕಷ್ಟ ಅಂತ. ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ. ಇನ್ನು ಕೆಲವರು ಗರಂ ಮಸಾಲ ಹಾಕಬೇಡಮ್ಮ ಅಂತಾರೆ. ಎಲ್ರಿಗೂ ಎಲ್ಲ ಥರ ಫುಡ್ಡು ಸೆಟ್ ಆಗಲ್ಲ ಅಲ್ವಾ. ಇನ್ನು ಇವತ್ತು ಮಾಡಿರೋ ಇಷ್ಟು ಅಡುಗೆಯಲ್ಲಿ ಕೆಲವೊಂದು ಪದಾರ್ಥಕ್ಕೆ ನಾನು ಚಿಲ್ಲಿ ಪೌಡ್ರನ್ನೇ ಯೂಸ್ ಮಾಡಿಲ್ಲ. ಅವ್ರು ಹೇಳಿದರು ನಮಗೆ, ಯಾಕೆಂದರೆ ನಾನು ಈ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ ನೋಡಿ, ಅವ್ರು ಯಾವ ರೀತಿ ನನಗೆ ಆರ್ಡ್ರ್ ಕೊಡ್ತಾರೆ ಅಂತ. ಆ ರೀತಿಯೇ ಅಡುಗೆ ಮಾಡಿ ಕೊಡ್ತೀನಿ, ಅವ್ರು ಹೇಳ್ದಂಗೆ ಅಡುಗೆ ಮಾಡಿಕೊಡ್ತೀನಿ. ಅದಕ್ಕೆ ನನ್ನ ಹತ್ರ ಅವರು ಆ ಫುಡ್ನ ಇಷ್ಟು ವರ್ಷದಿಂದ ತೊಗೊತಾ ಇರೋವಂಥದ್ದು. ಯಾಕೆಂದರೆ ನಾವು ಹಂಗೆ ಕೊಡಬೇಕು ಅವ್ರಿಗೆ ಊಟನ. ಪಾಪ ವಯಸ್ಸಾದವರು, ಅವ್ರಿಗೆಲ್ಲ ಈ ಗರಂ ಮಸಾಲ, ಈ ಚಿಲ್ಲಿ ಪೌಡ್ರು ಜಾಸ್ತಿ, ಇದೆಲ್ಲ ಖಾರ, ಎಣ್ಣೆ ಇದೆಲ್ಲ ಜಾಸ್ತಿ ಅವ್ರಿಗೆ ಅರಗಿಸ್ಕೊಳ್ಳೋಷ್ಟು ಶಕ್ತಿ ಇರಲ್ಲ. ಅದಕ್ಕೋಸ್ಕರನೇ ಅವರು ಹೋಮ್ ಫುಡ್ಡು ಅಂತಲೇ ನಮ್ಗೆ ಆರ್ಡ್ರ್ ಕೊಡೋದು. ಅದನ್ನು ನಾವು ನೀಟಾಗಿ ಮಾಡಿಕೊಡ್ಬೇಕು. ಭಾಳ ಜನ ಇದ್ದಾರಪ್ಪ, ಭಾಳ ಗೇಲಿ ಮಾಡ್ತಾರೆ, ನನಗಂತೂ ಹೇಳಿ ಸಾಕಾಗಿರುತ್ತೆ ಅವ್ರಿಗೆ. ಈ ಥರ ಎಲ್ಲ ಅಡುಗೆ ರೆಡಿ ಆಯಿತು, ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯಿತು. ಇನ್ನು ರೆಗ್ಯುಲರ್ ಕಸ್ಟಮರ್ಗಳಿಗೂ ಕೂಡ ಈ ಥರ ಸ್ಟೀಲ್ ಬಾಕ್ಸಲ್ಲಿ ನಾನು ಅವ್ರಿಗೆ ಕೊಡೋ ಅಂಥದ್ದು. ಯಾಕೆಂದರೆ ಈ ಬಾಕ್ಸು ನನಗೆ ಅವರು ನಾಳೆ ಆಫೀಸ್ಗೆ ಹೋಗುವಾಗ ನನಗೆ ತಂದು ಕೊಟ್ಟು ಹೋಗ್ತಾರೆ. ಮತ್ತು ಅವ್ರಿಗೆ ರಾತ್ರಿ ಊಟಕ್ಕೆ ನಾನು ಇದರಲ್ಲೇ ರೆಡಿ ಮಾಡಿ ಕಳಿಸ್ತೀನಿ. ಆದರೂ ಬಾಕ್ಸ್ಗಳು ಕೂಡ ಒಂದು ಸಲ ನಾನು ವಾಶ್ ಮಾಡಿ ಅವ್ರಿಗೆ ಕಳಿಸೋವಂಥದ್ದು. ಅವರು ಕೆಲವರು ನೀಟಾಗಿ ವಾಶ್ ಮಾಡಿ ಕಳಿಸ್ತಾರೆ, ಕೆಲವರು ಆ ಥರ ಮಾಡಲ್ಲ, ಸುಮ್ಮನೆ ನೀರಲ್ಲಿ ಇದು ಮಾಡಿ ಕಳಿಸಿರ್ತಾರೆ. ಆದರೆ ನಾವು ಅದೆಲ್ಲ ನೋಡ್ತೀವಿ ಸ್ವಲ್ಪ ನೋಡಿ. ಈ ಥರ ಅವರ ಮೆಸೇಜ್ಗಳು ಈ ರೀತಿ ಇರುತ್ತೆ ನೋಡಿ. ಅವ್ರು ಖಾರ ಬೇಡ ಅಂದರೆ ಖಾರ ಹಾಕಲ್ಲ, ಗರಂ ಮಸಾಲ ಬೇಡ ಅಂದರೆ ಗರಂ ಮಸಾಲ ಹಾಕಲ್ಲ. ನೋಡಿ ಇಲ್ಲಿ ನನಗೆ ಅವ್ರು ಹೆಂಗೆ ಕಳಿಸಿರ್ತಾರೋ ಅದೇ ರೀತಿ ನಾನು ಮಾಡಿಕೊಡೋ ಅಂಥದ್ದು. ಅದಕ್ಕೆ ಕಸ್ಟಮರ್ ಬೇಸ್ ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ.